ರಾಹುಲ್ ಗಾಂಧಿ ಅವ್ರಂಕರ್ ಎಲೆಕ್ಷನ್ ಮುಗಿದ್ಕೊಳ್ಳಿ ವಿದೇಶಕ್ಕೆ ಹೋಗ್ಬಿಡ್ತಾರೆ ಅವ್ರು. ರಾಹುಲ್ ಗಾಂಧಿ ಈಗ ಮತ್ತೆ ವಾಪಸ್ ಬಂದಾರಂತೆ. ಅವರು ಇಮ್ಮೆಚ್ಯೂರ್ಡ್ ಲೀಡರ್ ಯಾರೋ ಒಬ್ರು ಇದ್ರೆ ರಾಹುಲ್ ಗಾಂಧಿ ಅಂತ ಉದಾಹರಣೆ. ಅದಕ್ಕಾಗಿ ರಾಹುಲ್ ಗಾಂಧಿಯಲ್ಲಿ ಕಾಂಗ್ರೆಸ್ ಲೀಡರ್ ಇರ್ತಾರ, ಭಾರತೀಯ ಜನತಾ ಪಾರ್ಟಿ ಭಾಳ ಒಳ್ಳೇದು ನಮ್ಗೆ.
ದೇವರ
ಅವರು ಕಾಯಂ ಅವರೇ ಇರಲಿ.
ಅವಾಗ ದೇವರ ಆಯುಷ್ಯ ಕೊಡಲಿ.
DK Shivakumar Amit Shah ಸಂಪರ್ಕದಲ್ಲಿದ್ದಾರೆ ಅನ್ನೋ ಮಾಹಿತಿ.
ನೋಡ್ರಿ, ಈಗ ನೋಡಿ, ಅವರು ಸಂಪರ್ಕದಲ್ಲಿ ಅದು ಎಲ್ಲ ಊಹಾಪೋಹ ಇದೆಲ್ಲ. ಮತ್ತು ನಮ್ಮ ಹೈಕಮಾಂಡು ಸಹಿತ ಇದ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೊಂಡಿಲ್ಲ. ಅವರೊಳಗೆ ಇನ್ ಫೈಟಿಂಗ್ ನಡೀತಾ ಇದೆ. ಇಲ್ಲೇನೋ ಸರ್ಕಾರ ಮಾಡಬೇಕು, ಮತ್ತೊಂದು ತಕ್ಷಣ ಸರ್ಕಾರ ಬಂದ್ಬಿಡಬೇಕು BJP ಅದಂತಿಲ್ಲ. ಚುನಾವಣೆಯಲ್ಲಿ ಗೆದ್ದು ಬಹುಮತ ತೊಗೊಂಡು ನಾವು ಸರ್ಕಾರ ರಚನೆ ಮಾಡ್ತೀವಿ, ಇದಂಕರ್ ಕ್ಲಿಯರ್. ಆದರೆ ಇನ್ ಫೈಟಿಂಗ್ ಅವ್ರೊಳಗೆ ನಡೆದದ. ಆ ಹಿನ್ನೆಲೆಯಲ್ಲಿ ಇನ್ ಫೈಟಿಂಗ್ ನಡೀತಾ ಇದೆ ಇಲ್ಲಿ. ಅದರಿಂದ ಈ ರಾಜ್ಯದ ಜನರಿಗೆ ತೊಂದರೆ ಆಗ್ತದೆ. ಇದನ್ನು ಸರಿ ಮಾಡ್ರಿ ಅಂತ ನಾವು ಹೇಳಾಕತ್ತೀವಿ. ಮತ್ತು ಇದು ಎಲ್ಲಿಗೆ ಹೋಗ್ತದೆ? ಇನ್ ಫೈಟಿಂಗ್ ಇದೆ ಹೇಳಿದ್ರೆ ಅವರ ಅವರ ಬಡದಾಡಿ ಸರ್ಕಾರ ಪತನಕ್ಕೂ ಬರ್ಬೋದು. ಸರ್ಕಾರ ಪತನ ಅಂಚಿಗೆ ಬಂದ್ಬಿಟ್ಟಿದೆ ಈಗ. Any time it may government may collapse. ಅವ್ರು ಭೇಟಿಯಾಗಿದ್ರು ಬಿಟ್ಟಿದ್ರು ಅನ್ನುವಂಥದ್ದು ವೆರಿಫೈ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಭೇಟಿಯಾಗಿದ್ರೆ ಅವರ ಒಂದು ಹೋಮ್ ಮಿನಿಸ್ಟ್ರಿ, ಅವ್ರು ಹಾಗೆ ಹೋಗಿ ಎಲ್ಲೇ ಒಂದು ಅಪಾಯಿಂಟ್ಮೆಂಟ್ ತೊಗೊಳ್ಳೋದು ಭೇಟಿಯಾಗಕ್ಕೆ ಸಾಧ್ಯ ಇಲ್ಲ, ಎಲ್ಲೇ ಒಂದು ರೆಕಾರ್ಡ್ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅವರು ಭೇಟಿ ಆಗ್ತವ್ರು ಬಿಡ್ತಾರೆ. ಆದ್ರೆ ನಿಮ್ಮ ಪರಿಸ್ಥಿತಿ ಏನದ ಮೊದಲು ಅರ್ಥ ಮಾಡ್ಕೊಡ್ರಿ, ಜನರ ಹಿತಕ್ಕಾಗಿಡ್ರಿ. ಅಥವಾ ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರು ಕಾಂಗ್ರೆಸ್ ಪಾರ್ಟಿ, ಅವರು ಮೊನ್ನೆ ಅವ್ರು ಭೇಟಿ ಆದಾಗ ಹೇಳ್ತಾರಂತ, ಪ್ರೆಸ್ ಕಾನ್ಫರೆನ್ಸ್ ಹೇಳ್ತಾರ, ಹೈಕಮಾಂಡ್ಗೆ ಬಿಡ್ತೀನಿ ಅಂತ ಹೇಳಿ.
ಹೈಕಮಾಂಡ್.
ಅಂದ್ರೆ ಹೈಕಮಾಂಡ್ ಯಾರು ಅಂತ?
ನನ್ನ ಕೈಯಾಗ ಏನಿಲ್ಲ.
ನನ್ನ ಕೈಯಾಗ ಏನಿಲ್ಲ, ಹೈಕಮಾಂಡ್ ಬಿಡ್ತೀನಿ ಅಂತಂದ್ರೆ ಕಾಂಗ್ರೆಸ್ ಪರಿಸ್ಥಿತಿ ಎಲ್ಲಿಗೆ ಬಂತು ಅಂದ್ರೆ ನೆಹರು ಫ್ಯಾಮಿಲಿ ಮಾತ್ರ ಹೈಕಮಾಂಡ್ನು, ಅಂದ್ರೆ ರಾಷ್ಟ್ರೀಯ ಅಧ್ಯಕ್ಷರಿಗೆ ಏನು ಕಿಮ್ಮತ್ತೇ ಇಲ್ಲ, ಗೌರವ ಇಲ್ಲ.
ನನಗೇನು ಕೇಳಬೇಡ್ರಿ.
ಮತ್ತು ನಾ ಖರ್ಗೆ ಅವ್ರು ಹೇಳ್ತೀನಿ, ನಿಮ್ಗೆ ಸ್ವಾಭಿಮಾನ ಏನಾದ್ರು ಇದ್ರೆ ತಕ್ಷಣ ರಾಜೀನಾಮೆ ಕೊಟ್ಟು ಹೊರಗೆ ಬರ್ರಿ. ಸ್ವಾಭಿಮಾನ ಇಲ್ದೇ, ಗೌರವ ಬದುಕು ಇಲ್ದೇ ಅಂತ ನೆಹರು ಕುಟುಂಬದ ಕೆಳಗೆ ಗುಲಾಮರಾಗಿ ಯಾಕೆ ಕೆಲಸ ಮಾಡ್ತೀರಿ ಅಂತ ಕೇಳ್ತೀನಿ ನಾ ಖರ್ಗೆ ಅವ್ರಿಗೆ. ಆ ರೀತಿ ಅವ್ರ ಕಡೆಯಿಂದ ಹೇಳಿಕೆ ಬರಬಾರ್ದಾಗಿತ್ತು. ನಾನು ರಾಷ್ಟ್ರೀಯ ಅಧ್ಯಕ್ಷ, ಅವ್ರು ಕರೆಸ್ತೀನಿ, ರಾಹುಲ್ ಗಾಂಧಿ ಕರೆಸ್ತೀನಿ, ಸೋನಿಯಾ ಗಾಂಧಿ ಕರೆಸ್ತೀನಿ, ಕರೆಸಿದ ಬಗ್ಗೆ ನಿರ್ಧಾರ ಮಾಡ್ತೀನಿ ನಾನು ಅಂತ ಹೇಳ್ಬೇಕಾಯ್ತು. ಅವ್ರಿಗೆ ಬಿಟ್ಟಾರಂತ ಇವರು. ಮತ್ತು ನೀವ್ಯಾಕೆ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದೀರಿ, ಬಿಟ್ಬಿಡ್ರಿ, ರಾಜೀನಾಮೆ ಕೊಟ್ಟು ಹೊರಗೆ ಬರ್ರಿ ಅಂದ್ರೆ ಯಾವ ರೀತಿ ಪರಿಸ್ಥಿತಿ? ಹಿಂದೆ ಕೇಸರಿ ಇದ್ರು ಒಬ್ಬ ಸೀತಾರಾಮ್ ಕೇಸರಿ, ಅವ್ನು 24 ಅವರ್ಸಾಗ ತೆಗೆದು ಹಾಕಿದ್ರು ಅವ್ರನ್ನ, ಇದೇ ನೆಹರು ಕುಟುಂಬದವರು. ಅಂದ್ರೆ ಈ ರೀತಿ ಕಾಂಗ್ರೆಸ್ನಲ್ಲಿ ನೆಹರು ಕುಟುಂಬ ಇಲ್ಲದೇ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನೆಹರು ಕುಟುಂಬ ಎಲ್ಲಿವರೆಗೆ ಇರ್ತದೆ, ಕಾಂಗ್ರೆಸ್ ತನ್ನ ಅಸ್ತಿತ್ವ ಇರುವುದೇ ಇಲ್ಲ, ಅಸ್ತಿತ್ವ ಕಳ್ಕೊಂಡು ಬಂದದ. ಬಿಹಾರದಲ್ಲಿ ಏನೋ ಪರಿಸ್ಥಿತಿ, ಅದೇ ಮುಂದೆ ಬರುವಂಥ ದಿವಸಗಳಲ್ಲಿ ಎಲ್ಲ ರಾಜ್ಯಗಳಲ್ಲಿ ಕಾಂಗ್ರೆಸ್ಸಿನ ಪರಿಸ್ಥಿತಿ ಅದೇ ರೀತಿ ಕಾಂಗ್ರೆಸ್ ಡೇ ಬೈ ಡೇ ತನ್ನ ಅಸ್ತಿತ್ವವನ್ನು ಕಳ್ಕೊತಾ ಇದೆ. ಒಂದು ಇತಿಶ್ರೀ ಆಗಿದೆ, ಕಾಂಗ್ರೆಸ್ಸಿನ ಇತಿಶ್ರೀ ಬಂದದ್ದು.